ಫ್ರೆಂಡ್ಸ್, ಇವತ್ತು ಆಕಳ ಮಾರ್ಕೆಟಿಗೆ ಬಂದೆ ನೋಡ್ರಿ. ಆಕಳ ಮಾರ್ಕೆಟಿಗೆ ಬಂದೀನಿ. ಇದ್ರೊಳಗೆ ಹೆಚ್ ಎಫ್ ಜಾತಿವು ತೋರಿಸ್ತೀನಿ ನಿಮಗೆ. ಹೆಚ್ ಎಫ್ ಜಾತಿವು ಯಾವ್ಯಾವ ಜಾತಿ ಇದಾವ ಅಂತ ಕೊಡ್ರಿ. ಇವತ್ತು ನಮ್ಮ ಜೊತೆ ಗೌಡ್ರು ಇದಾರೆ. ಗೌಡ್ರು
ಗಿರ್ ತಳ್ಯಾಗ ಸ್ವಲ್ಪ ಜವಾರಿ ಮಿಕ್ಸ್ ಬರ್ತದೆ ನೋಡಿ. ಗಿರ್ ತಳ್ಯಾಗ ಜವಾರಿ ಮಿಕ್ಸ್.
ಗೀರು ಜವಾರಿ ಮಿಕ್ಸು. ಓಕೆ ಓಕೆ.
ಎಷ್ಟು ಕೊಟ್ರಿ?
ಎಷ್ಟಂದ್ರಿ ಅಣ್ಣ?
ಅಣ್ಣ, ಏನು ಹೇಳಿರಿ ಇದಕ್ಕ? ಏನು ಅರವತ್ತಾರು, ಐವತ್ತಾರು, ಐವತ್ತಾರು ಎರಡಲ್ಲ ಹಣಗರ ಅಣ್ಣ.
ಐವತ್ತಾರು ಸಾವಿರ ರೂಪಾಯಿ. ಹ್ಞೂ, ಹೆಣ್ಗರ. ಈ ಹಾಲು ಎಷ್ಟು ಬರ್ತಣ್ಣ?
ಒಂದು ಐದು ಆರು ಬರುತ್ತೆ.
ಐದಿಂದ ಆರು ಬರ್ತೈತೆ ನೋಡಿರಿ. ಓಕೆ.
ಕರ ನಿನ್ನೆ ಆಗೈತೆ ಅಣ್ಣ.
ನಿನ್ನೆ ನಿನ್ನೆ ಸಂಜೆ.
ನಿನ್ನೆ ಆಗೈತೆ ಇನ್ನು ಮರ್ಯಾದ ಹೆಣ್ಗರ. ಈ ಕಡೆ ಸ್ವಲ್ಪ ವ್ಯಾಪಾರನ ಆತಾವು.
ಇದು ಜರ್ಸಿ.
ಜರ್ಸಿ. ಓಕೆ. ಆ ಕಡೆ ಒಳ್ಳೆ ಒಳ್ಳೆ ಬಂದವು ತೋರ್ಸಿನ ಬರ್ರಿ ನಿಮಗೆ. ಹಾಂ, ಇಲ್ಲಿ ನೋಡ್ರಿ ನೋಡ್ರಿ
H F cross ಅಣ್ಣ ಇದು.
H F cross. Okay.
H ಎಫ್ನಾಗ ಸ್ವಲ್ಪ ದೇವಣಿ ಮಿಕ್ಸ್ ಬಂದ.
ಹಾಂ ಹಾಂ, ಸಬ್ ಮಿಕ್ಸ್ ಐತೆ.
ಇದು ನಾಲ್ಕಲ್ಲ ಐತೆ ಅಣ್ಣ. ಇದು ಎಳ್ಳೆ ಕರ ಇದು.
ಹಾಂ ಹಾಂ, ನಾಲ್ಕಲ್ಲೈತಿ. ಎರಡನೇ ಸು ಎರಡನೇ ಸೂಲು.
ಕರ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಒಂದು ಐವತ್ತರೊಳಗೆ.
ಎಷ್ಟಾಗ್ಬೋದು?
ಒಂದು ಐವತ್ತರೊಳಗಾಗಲಿ, ಒಂದು ಐವತ್ತೈದು ಆಗಲಿ ಆಗ್ಬೋದು.
ಐವತ್ತೈವತ್ತು ಒಳಗೆ ಆಗ್ಬೋದು. ಓಕೆ. ಎಲ್ಲ ಬರೀ ಎಚ್ ಎಫ್ ಒಂದು ನೋಡ್ರಿ. ಇದು ದೊಡ್ಡದೈತಲ್ಲ, ಇದೇ ಎಷ್ಟು ಅಂತ ಕೇಳ್ರಿ ಗೌಡ್ರೆ. ಹಾಲು ಭಾಳ ಐತಿ ರೀ ಇದು. ಏನಣ್ಣ ರೇಟ್ ಇದು?
ಹೇಳ ಒಂದು ಹದಿನೈದು ರೇಟ್.
ಎಷ್ಟು ರೀ ರೇಟ್?
ನಮ್ದೇ ಕಣ್ರಿ.
ಎಷ್ಟು ರೀ?
ಒಂದು ಹತ್ತು ಹೇಳ್ರಿ.
ಒಂದು ಹತ್ತು ಹೇಳೋದಿರಿ.
ಎಚ್ ಎಫ್ ಅಣ್ಣ.
ಎಚ್ ಎಫ್ ಜೊತೆ
ಇನ್ನೊಂದು ಹದಿನೈದು ದಿವಸ ಹೋದ್ರೆ ಹ್ಞೂ ಇನ್ನೊಂದು ಹದಿನೈದು ಹದಿನೈದು ದಿವಸ.
ಹಾಲು
ಹಾಲು ಒಂದು ಹತ್ತು ಹತ್ತು ಬರ್ರಿ.
ಹತ್ತತ್ತು. ಓಕೆ. ಬೆಳಗ್ಗೆ ಹತ್ತು, ಸಾಯಂಕಾಲ ಹತ್ತು. ಭಾರಿ ಚೆನ್ನಾಗಿ ನೋಡ್ರಿ. ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಅದ.
ಹೇಳೋದ್ರಪ್ಪ.
ಎಲ್ಲ ನಡ್ಸ್ ಗಿಡ್ಸೆಲ್ಲ ತೋರ್ಸೋದಾರ ನೋಡ್ರಿ. ಏನಣ್ಣ ಹೆಸರು ನಿಮ್ದು? ಪ್ರದೀಪ. ಯಾವ ರೀ? M A T. Okay. ಗೌಡ್ರ, ಇದೆಯಾ ಜೊತೆ ಇದು ಎಲ್ಲ ಎಚ್ ಎಫ್?
ಹಾಂ, ಇದೆ H F.
H F. ಏನು ಅಂತೀರಿ ರೇಟ್ ಇದು? ತೊಂಬತ್ತೈದು. ಓಕೆ, ತೊಂಬತ್ತೈದು ಸಾವಿರ ಅದ. ಇಲ್ಲಿದಾವೆ ಇಲ್ಲಿದಾವೆ.
Pure H F.
ಇವು ಪ್ಯೂರ್ ಇದಾವೆ ನೋಡ್ರಿ, ಭಾರಿ ಚೆನ್ನಾಗಿ ಅದಾವ. ಹೌದು, ನೂರಕ್ಕೆ ನೂರು ನೂರು.
ನೂರು ನೂರು ಅಣ್ಣ.
ಏನು ರೇಟ್ ಹಲ್ಲ?
ಎರಡಲ್ಲ ಏನು? ಒಂದೇ ಕರನ?
ಒಂದನೇ ಕರ. ಫಸ್ಟ್ ಟೈಮ್.
ಏನು ಹೇಳಿರಣ್ಣ ರೇಟ್?
ಒಂದು ಮೂವತ್ತು. ಏಕ್ ತೀಸ್ ಒಂದು ಮೂವತ್ತು ಹೇಳೋದ ನೋಡ್ರಿ.
ನಿನಗೆ ನಂದೆಲ್ಲಿಡೋಣ ಅಂತ ಮುಂದೆ.
ಇಲ್ಲಿ ನೋಡು, ಭಾರಿ ಐತೆ ನೋಡ್ರಿ. ಅದು ಅದು ನಾಲ್ಕಲ್ಲ. ಅದು ರೇಟ್
ಒಂದು ಎಂಬತ್ತು.
ಅದೇ ಎಷ್ಟು ರೇಟ್?
ಅಣ್ಣ ಒಂದು ಇಪ್ಪತ್ತು ಹೇಳ್ತೀನಿ, ನಾಲ್ಕಲ್ಲಲ್ಲಿ ಇದೆ,
ಒಂದು ಇಪ್ಪತ್ತೈದು. ಹ್ಞೂ, ಒಂದು ಎಂಬತ್ತು ಎಂಬತ್ತೈದು ಮಟ್ಟ ಆಗ್ತೈತಾ?
ತೊಂಬತ್ತರ ಮೇಲೆ ಅಣ್ಣ.
ತೊಂಬತ್ತು ಮೇಲೆ. ಓಕೆ. ಎಷ್ಟು ಹಾಲು ಬರ್ತೈತೆ ಅಣ್ಣ ಇದು?
ಅಣ್ಣ ಜೊತೆಲೇ ಅದು ಆರು ಲೀಟ್ರು ಕೊಟ್ಟೈತಿ.
ಆರು ಲೀಟ್ರ್. ಏನು ಹೆಸರು ನಿಮ್ಮದು?
ಮಹಮ್ಮದ್
ಮೊಹಮ್ಮದ್. ಯಾವ ಊರಣ್ಣ?
ದ್ಯಾಮೇನಹಳ್ಳಿ.
ಬ್ಯಾಮಿನಾಳ. ಇದೇ ವಾರ ಮಾಡ್ತೀರಾ?
ಹಾಂ ಇದೆ ವ್ಯವಹಾರ.
ಓಕೆ. ಬರೀ ಎಚ್ ಎಫ್ ಇಂದೇ ಮಾಡ್ತೀರಾ?
ಹಾಂ ಎಚ್ ಎಫ್.
ಯಾರಾಗಾರ ಎಚ್ ಎಫ್ ಗಿಚ್ ಎಫ್ ಬೇಕಂದರೆ ನಿಮ್ಮ ನಿಮ್ಮ ಕಡೆ ಸಿಗ್ತದ?
ಹಾಂ ಸಿಗುತ್ತೆ.
ನಿಮ್ಮ ನಮ್ಮ ನಿಮ್ಮ ಹೆಸರು ಹೇಳಿ ಒಂದ್ಸಲ ನಂಬರ್ ಹೇಳ್ಬಿಡ್ರಿ.
ನನ್ನ ಹೆಸರು ಮೊಹಮ್ಮದ್ ಹುಸೇನು, ದ್ಯಾಮೇನಹಳ್ಳಿ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ನನ್ನ number eight one two three double one double double one three zero four zero.
ಯಾರಿಗಾರ ಬೇಕಂದ್ರೆ ಅಣ್ಣ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಎಚ್ ಎಫ್ ಮಾಡ್ಕೊಂತಾರೆ. ಇಲ್ಲಪ್ಪ ಅಂದ್ರೆ ನಿಮಗೆ ನಾನು ಹೇಳೋದೇನಪ್ಪ ಅಂದ್ರೆ ಮುಂದೆ ಯಾರ ಕಡೆ ಇದ್ರು ಮುಂದೋಗಿ ನೋಡಿ ವ್ಯಾಪಾರ ಮಾಡ್ಕೊಳ್ರಿ. ಇಲ್ಲ ಅಂದರೂ ನಮ್ಮ ಗೌಡ್ರು ಇರ್ತಾರೆ, ನಮ್ಮ ಗೌಡ್ರ ಕಡೆ ಬಂದ್ರೂ ನಮ್ಮ ಗೌಡ್ರು ಕೊಡ್ತಾರೆ ಬೇಕಾದ್ರೆ.
ಪರವಾಗಿಲ್ಲ.
ಇದು ನೋಡ್ರಿ ಭಾಳ ಜನ ಬರ್ರಿ ಗೌಡ. ಇದೇ ನಾವು ಕುರಿ ಒಳಗೆ ಜಾತಿ ನೋಡ್ತಾರಲ್ಲ ಹಂಗೈತಲ್ರಿ, ನಾಲ್ಕಾಲು ಬಿಳ್ಕಾಲು ಹೂವು ಬಾಲ ಐತಿ.
ಹೆಚ್ಚಪ್ಪ ಹುರಿಕರ ಕರ ಇವತ್ತು ಸಾಯಂಕಾಲ ಸಣ್ಣಾರ ಬೆಳಗ್ಗೆ ಹಾಕಿರ್ಬೋದು.
ಹೌದು, ಹೋರಿಕರ. ಹ್ಞೂ, ಎಷ್ಟು
ಬೆಳಗ್ಗೆ ಆಗೈತಿ ಗುಡಪ್ಪ,
ಬೆಳಗ್ಗೆ ಬೆಳಗ್ಗೆ ಹಾಕಿದ್ದಾನೆ.
ರೀ ರೇಟ್ ಅಣ್ಣ?
ಏಟ್ಗಾದಣ
ಮಾಸ ಇನ್ನೂ ಮಾಸ ಆಗಿಲ್ಲ.
ಏನು ಏ
ಏಟ್ಗಾದಣ
ಅರವತ್ತೈದು ಹೇಳ್ತೇನೆ ರೀ ಅದಕ್ಕೆ ಆಗೈತಿ.
ಅರವತ್ತೈದು. ಹ್ಞೂ ಹ್ಞೂ ಐವತ್ತೆಂಟು ಆಗೈತೆ.
ಅರವತ್ತು ಐವತ್ತೆಂಟು
ಅರವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಅದ. ಓಕೆ.
ಐವತ್ತೆಂಟಕ್ಕೆ ಕೊಟ್ಟೇನೆ.
ಏನು ಹೆಸರು ನಿಮ್ಮದು?
ಹಯಾತ್
ಹಯಾತ್. ಯಾವ ಊರು ರೀ?
ಹಂಸಬಾವಿ ಹಂಸಬಾವಿ
ಹಾಂ, ಹನ್ಸ್ ಬಾವಿಂದ ಬಂದಿರಾ? ಓಕೆ. ಆ ಕುರಿ ಒಳಗೆ ನೋಡ್ತಾರೆ ನೋಡ್ರಿ, ನಾಲ್ಕು ಕಾಲು ಬಿಲ್ಕಾಲು ಹೂ ಬಾಲ ಹಂಗೈತೆ ನೋಡ್ರಿ ಜಾತಿ ಒಳಗೆ. ಹಣಿ ಚಿಕ್ಕಿನ ಐತಿ ಕುರಿ ಒಳಗೆ ಇದೆ ಜಾತಿ ನೋಡ್ತಾರೆ. ನಮಗೆ ಕುರಿದು ಗೊತ್ತಿದ್ದಾವೆ, ಹಂಗಾಗಿ ಕುರಿದು ಹೇಳತ್ತೀವಿ. ಇಲ್ಲಿ ನೋಡ್ರಿ, ಹಾಲಿಗೆ ಏನಪ್ಪ ಅಂದರೆ ಹಾಲು ಗೀಲು ಭಾರಿ ಚೆನ್ನಾಗಿದೆ ನೋಡ್ರಿ.
ಪ್ಯೂರ್ ಜರ್ಸಿ ಅವು
ಹಾಲಿಗೆ ಬೆಸ್ಟ್ ಅಂದರೆ ಯಾವ ಜಾತಿ ಬೆಸ್ಟ್ ರೀ ಕೊಡ್ರಿ?
ಅಣ್ಣ. ಹೆಚ್ಚಪ್ಪ ಬರ್ತಾವೆ, ಚೆನ್ನಾಗಿ ಬರ್ತಾವೆ.
ಎಚ್ ಎಫ್.
ಒಂದು ಸ್ವಲ್ಪ ಸ್ವಲ್ಪ ಮೈನರ್ ಈಗ ಗುಳಿಗೆ ಇಂಜೆಕ್ಷನ್ ಸ್ವಲ್ಪ ಭಾಳ.
ಹೌದು,
ಹಾಂ, ಸ್ವಲ್ಪ ಜವಾರಿ ಆದ್ರೆ ಏನು ಬರಂಗಿಲ್ಲ. ಒಂದು ಸ್ವಲ್ಪ ಹಾಲು ಈಗ ಮತ್ತೆ ನಡಿಬೇಕಲ್ಲ ಎಲ್ಲ ನಡಿಬೇಕು.
ಕಡಿಮೆ.
ಈಗ ಒಂದು ರೋಗ ಜಾಸ್ತಿ, ಒಂದು ಸ್ವಲ್ಪ ಅದನ್ನ ಭಾಳ ಕೇರ್ ಮಾಡ್ಬೇಕು.
ಹಾಲು ಜಾಸ್ತಿ ಅಂದರೆ ಎಚ್ ಎಫ್, ಅದು ಸ್ವಲ್ಪ ರೋಗ ಜಾಸ್ತಿ ಅಂತೀರಿ. ಕೇ ಭಾಳ ಕೇರ್ ಮಾಡ್ಬೇಕು. ಮತ್ತು ಇದು ನಿಮ್ಮದು ಜ ಇದು ಜರ್ಸಿ?
ಜರ್ಸಿ ಅಣ್ಣ ಅದ್ರಾಗ ಇವಾಗ ಹತ್ತು ಲೀಟ್ರ್ ಹಿಂಡಿದ್ರೆ ಒಂದು ಐದು ಲೀಟ್ರ್ ಇಂತಾವೆ.
ಹಾಂ ಹಾಂ ಗಟ್ಟಿ ಜಾತಿ
ಅದ್ರಾಗ ಸ್ವಲ್ಪ ಗಟ್ಟಿ ಬರ್ತೈತಿ ಒಂದು ಸ್ವಲ್ಪ ಜರ್ಸಿ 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 ಅಣ್ಣ, ಜರ್ಸಿಯಾಗ ಗಟ್ಟಿ ಬರ್ತೈತಿ.
ಜಾತಿನ ಬರ್ದು ಏನದು ಹಾಲು ಕಡಿಮೆ, ಅದು ಜಾತಿ ಗಟ್ಟಿ.
ಆದ್ರೆ ಜವಾರಿ ಅಂದ್ರೆ ಏನು ಬರಂಗಿಲ್ಲ, ಒಂದು ಕಮ್ಮಿ ಒಂದು ಎರಡು ಎರಡೂವರೆ ಲೀಟ್ರ್ ಅಂತೈತಿ.
ಬರ್ರಿ, ಇನ್ನೂ ಇಲ್ಲೊಂದು ಸ್ವಲ್ಪ ಇದಾವೆ ಬರ್ರಿ ಕೊಡ್ರಿ.
ಜಾತಿ ಗಟ್ಟಿ.
ಇದೊಂದು ಸ್ವಲ್ಪ ನಾಳೆ ಮಾಡಿ ಮಾಡಿ.
ಇವರು ಅಣ್ಣ ತಮ್ಮ ಇಬ್ಬರ.
ಇವ್ರು ಅಣ್ಣ ತಮ್ಮರು, ಪೈಲ್ವಾನ್ ಬ್ರದರ್ಸ್. ಓಕೆ. ಏನಣ್ಣ ರೇಟ್ ಇದೆ?
ಇದಕ್ಕ ಐವತ್ತೆಂಟು ಹೇಳತ್ತೇನ ಅಣ್ಣ.
ಐವತ್ತೆಂಟು. ಹಾಲು
ಹಾಲ ಒಂದ್ ಆರು ಲೀಟ್ರ್ ಬರ್ತದಣ್ಣ ಫಸ್ಟ್ನೇ ಸೂಲ.
ಆರು ಲೀಟ್ರ್. ಓಕೆ
ಒಟ್ರಿಗೆ ಅರವತ್ತೈದಪ್ಪ ಹೇಳತ್ತೀನಿ, ಐವತ್ತೆಂಟು ಹೇಳತ್ತೀನಿ.
ಓಕೆ.
ಹಾ,
ಹಾಂ, ಏನು ಹೆಸರು ನಿಮ್ಮದು?
ತನ್ವೀರ್ ಪೇಟೆ,
ತನ್ವೀರ್ ಪ್ಯಾಟಿ. ಯಾವ ಪ್ಯಾಟಿ? ರಾಣಿಬೆನ್ನೂರು ಪ್ಯಾಟಿ, ಹನ್ಸುಬಾವಿ ಪ್ಯಾಟಿ.
ಹಂಸಬಾವಿ ಪೇಟೆ.
ಓಕೆ. ಅಯ್ಯೇ, ನಮ್ಮ ಬಸವಣ್ಣ, ನಮ್ಮ ಬಸವಣ್ಣ ಅಂದ್ರೆ ಏನು ಬಸವಣ್ಣ ಆರಾಮ ನಿಮ್ದ?
ಅಲ್ಲ, ವಾಕ ತಂದು ಕೊಟ್ಟು
ತಂದು ಕೊಟ್ರ? ಓಕೆ, ಬರ್ತೀನಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಸವಣ್ಣ. ಬರ್ರಿ ಗೌಡ್ರ. ಯಾವ ಜಾತಿ ಅಣ್ಣ ಇದು?
ಇದು ಗಿರ್ ಬರ್ತದಣ್ಣ, ಸಾಹಿವಾಲ್ ಮಿಕ್ಸ್ ಬರ್ತದೆ.
ಸಾಯಿವಾಲು ಗೀರ್ ಮಿಕ್ಸ್.
ಹಾ
ನೀವು ಇದೇ ವ್ಯಾಪಾರ ಮಾಡ್ತೀರಣ್ಣ?
ಹಾ, ಇದ ವಾರ ವಾರ ತಗಳಾಯ್ತು.
ಯಾವ್ಯಾವ ಪೇಟೆ ಹೋಗ್ತೀರಿ ನೀವು?
ಹಾಂ, ಇಲ್ಲ ಕುರಿ ಪೇಟೆ ಕಡೆ ಬರ್ರಿ ಮಾವ.
ಎಲ್ಲಿ ಎಲ್ಲ ಯಾವ ಪೇಟೆ ಹೋಗ್ತೀರಿ?
ನಾನು ಹಂಸೋಯಿ, ಹಾವೇರಿ, ರಾಣೆಬೆನ್ನೂರು, ಮಾಡ್ತೇನೆ.
ಓಕೆ.
ಅವ್ರ ಹೌಸ್ ಬಾಯ್ ಎನಿ ಟೈಮ್ ಆಕಳ ತರೋದು ಕೊಡೋದು ಮಾಡ್ತಾರೆ, ಗ್ಯಾರಂಟಿ ಕೊಡ್ತಾರೆ.
ಹ್ಞೂ ಆಕಳ ಥರದ್ದು ಮಾಡ್ತೀರ ವ್ಯಾಪಾರ ಗ್ಯಾ ಹಾಂ
ಆದ್ರೆ ಮಾಲ್ ಮಾತ್ರ ಯಾವಾದ್ರೆ ಹಿಂಡಿ ಪಂಡಿ ನೋಡ್ಕ್ಯಂದು ಕೊಡ್ತಾರೆ.
ಹಾಂ
ಅದ್ರದ್ದೇನಿಲ್ಲ. ಈಗ ಒಬ್ಬೊಬ್ರು ಕರ ಹಚ್ಚಿ ಕೊಡ್ತಾರೆ, ಬೇರೆ ಇರ್ತೈತಿ.
ಹ್ಞೂ
ಆದ್ರೆ ಅವ್ರು ಇಳ್ದದ್ದು ಎಲ್ಲ ಕಾಂಟ್ಯಾಕ್ಟ್ ನಂಬರು, ಇಳಿದ್ರ ವಿಡಿಯೋ ಗಿಡಿಯೋ ಎಲ್ಲ ಸಮೇತನ ಅವ್ರು ಕೊಡ್ತಾರೆ, ಗ್ಯಾರಂಟಿ.
ಹಾಂ ಓ, ಇವು ಗ್ಯಾರಂಟಿ ಪಾರ್ಟಿ ಅಂತಾರೆ. ಅಣ್ಣ ನಿಮ್ಮ ನಂಬರ್ ಹೇಳಣ್ಣ ಒಂದ್ಸಲಿ.
Eight one eight one four seven zero nine six three eight six.
ಹಾಂ ಹ್ಞೂ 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 Eight six. ಯಾರಿಗಾರು ಬೇಕಂದರೆ.
ಒಬ್ಬೊಬ್ರು ಈಗ ಮೋಸ ಮಾಡ್ತಾರೆ, ಕರ ಬೇರೆ ಹಚ್ಚಿ ಇದು ಮಾಡ್ತಾರೆ.
ಹೌದು
ಇವ್ರು ಮಾತ್ರ ಇಳ್ದಾರ, ನಿನ್ನ ಇಳ್ದೈತೆ ಅವ್ರ ಕಡೆ ವಿಡಿಯೋ ಇರ್ತೈತೆ, ಅದು
ಹೌದು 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 ಹ್ಞೂ
ಅದು ಸಮೇತ ಇರ್ತದ, ವಿಡಿಯೋ ಗಿಡಿಯೋ ಎಲ್ಲ ಸಮೇತ ಅದು.
ವಿಡಿಯೋ ಇರ್ತೈತೆ, ಆ ಸಮ ವಿಡಿಯೋ ಸಮೇತ ಇರ್ತೈತೆ, ಅದ್ರದ್ದು ಮೋಸ ಮಾಡಂಗಲ್ಲ.
ನೋಡ್ರಿ, ನಮ್ಮ ನಮ್ಮ ಗೌಡ್ರು ಏನತ್ರ ಮೋಸ ಮಾಡಲ್ಲ ಅಂತ ಹೇಳದಾರ. ಹಂಗಾಗಿ ಪಾರ್ಟಿದ ನಂಬರ್ ಕೊಡೋದೀನಿ. ನೀವು ಹಂಗಂದ್ರು ಮುಂದೆ ಬಂದು ಅವ್ರ ಕಡೆ ಚೆಕ್ ಮಾಡ್ಕೊಂಡು ಅವ್ರ ಕಡೆ ಬಂದು ನೋಡೇ ಒಯ್ರಿ.
ಅವರು ವಿಡಿಯೋ ವಿಡಿಯೋ ಇರ್ತೈತೆ ಅವ್ರ ಕಡೆ, ಎಲ್ಲ ವಿಡಿಯೋ ಸಮೇತನ ಇರ್ತೈತೆ.
ಓಕೆ, ವಿಡಿಯೋ ಗಿಡಿಯೋ ಎಲ್ಲ ಮರಿ ಬರ್ರಿ ಗೌಡ್ರೆ.
ಈಗ ಒಬ್ಬೊಬ್ರು ಅಲ್ಲಿ ಕೆಳಗೆ ಇರ್ತಾರೆ, ಅವೆಲ್ಲ ತೊಡಿ ಕಟ್ಟಿರೋ ಕರನ ಬೇರೆ ಹಚ್ಚಿರ್ತಾರೆ, ಅವ್ರು ನೋಡ್ಕೊಂತ ತಗೊಂಬರ್ತಾರೆ ಮತ್ತೇನು.
ಹೌದು ರೀ, ಹೌದು ಹೌದು, ತೊಡಿ ಕಡೆ ಇರ್ತಾವೆ. ಹೌದು ಹೌದು. ಮರಿ ಇದು ನೋಡ್ರಿ, ಎಲ್ಲ ಮಾರ್ಕೆಟ್ ಒಳಗೆ ಏನೇನು ಫ್ರಾಡ್ ಆಗ್ತಾವ ಅಂತ ನಮ್ಮ ಗೌಡ್ರು ಹೇಳದಾರ. ಇಲ್ಲಿ ಕುರಿ ಮರಿನೂ ಸೇಲ್ ಆಗ ನೋಡ್ರಿ ಇಲ್ಲಿ.
ಶಿವಮೊಗ್ಗದವ್ರು ಮರಿ ತಗೊಂಡ್ರೆ ನಾಲ್ಕು
ನೋಡ್ರಿ ಬರ್ರಿ.
ಎ ಎಷ್ಟಕ್ಕೆ ತೊಗೊಂಡಿರಿ ಅವು?
ಅವು ಹದಿಮೂರು ಸಾವಿರದ ಆರ್ನೂರು ರೂಪಾಯಿ ಹಂಗಾಗ್ಯಾವಣ.
ಯಾವ ಊರು ರೀ?
ಶಿವಮೊಗ್ಗ ಹತ್ರ ಎಮ್ ಎ ಟಿ ಅವರು.
ಶಿವ M A T M A T ಅಲ್ಲಿ ಗಾಡಿ ಭಾಳ ಓಡಿಸ್ತಾರ ಏನಂತ?
ಹಾಂ, ಗಾಡಿ ಅಂದರೆ
ಎಮ್ ಎ ಟಿ ಗಾಡಿ ಬರ್ತಿದ್ದು ಮೊದಲೇ, ಎಂಬತ್ತು ಸಿ ಸಿ ಸಿ
ಏ ಅದು ಎಮ್ ಎ ಟಿ ಗಾಡಿ ಬೇರೆ, ಎಮ್ ಎ ಟಿ ಊರು ಬೇರೆ ಅದು.
ಅವು ಹೋದ್ವು ಅವು.
ಇವರು ಎತ್ತಿನ ವ್ಯಾಪಾರ ಮಾಡ್ತಾರ, ಆಕಳಿಂದ
ಹ್ಞೂ
ಹಾಂ, ನಾವು ಆಕಳ ವ್ಯಾಪಾರ ಅಂತ
ಮಾಡ್ತಾರ. ವಿನಾಯಕಂದ
ಹಾಂ
ಇವ್ರು ನಮ್ಮವರೇ ಬಂದು ರೈತರು ಕುರಿ ತಗೊಂಡ್ರೆ ಸಾಕಕ್ಕೆ.
ಹೌದ್ರಿ. ಎಷ್ಟಂದ್ರಿ?
ಹಾಂ, ಲೂ ಲೂಜ ಕಟ್ಟು ಲೂಜ ಕಟ್ಟು ಗೋಣ್ ಕುರಿತದ ಹದಿಮೂರು ಸಾವಿರದ ಆರ್ನೂರು ರೂಪಾಯಿ ಹಂಗೆ ತಗೊಂಡ್ರೆ ನಮ್ಮ ನಿಖಿಲ್ ಅಂತ.
ಹದಿಮೂರು ಸಾವಿರ ಅಲ್ಲ? ಓಕೆ, ಹದಿಮೂರು ಸಾವಿರ ಅಲ್ಲ ಅಣ್ಣ? ಹದಿಮೂರು ಸಾವಿರ ಆರುನೂರು. ಏನು ಹೆಸರು ನಿಮ್ಮದು? ನಿಖಿಲ. ಓಕೆ, ಬರ್ತೀನಿ.
ಇವರು ಕೊಡೋದು ತಗೊಂಡ್ ಮಾಡ್ತಾರ.
ಓಕೆ,
ಎತ್ತ ಮುಂಚೆ ವ್ಯಾಪಾರ ಮಾಡ್ತಿದ್ವಿ, ಈಗ ಆಕಳಿಂದ ಮಾಡ್ತೀವಿ.
ಈಗೂ ಸಿಗ್ತಾವೆ ಎತ್ತು, ಎತ್ತೇನು ಸಿಗಲ್ಲ ಅನ್ನಂಗಿಲ್ಲ.
ಈಗ ಎತ್ತು ಸಿಗ್ತ.
ಎತ್ತ ಆಕಳ
ಹೌದ್ರಿ.
ಹ್ಞೂ,
ಏನಣ್ಣ ಹೆಸರು ನಿಮ್ಮದು? ವಿನೋದ್ ಅಂತ. ನಿಮ್ದು ಯಾವ ಊರು ಹೇಳಿದ್ ನಿಮ್ದು?
ಅವ್ರದ್ದು ಎಮ್ ಎ ಟಿ.
ಹಾಂ, ಎಮ್ ಎ ಟಿ. ನಿಮ್ದು ಎಮ್ ಎ ಟಿನೇ ಅಂದರೆ?
ಹಾಂ, ನಮ್ದು ಹೊಳಲೂರು ಶಿವಮೊಗ್ಗ ಹತ್ರ.
ಅಲ್ರಿ, ನೀವು ಏನು ಮಾಡ್ತಾರೆ ಕೊಡ್ರಿ ಅವ್ರು ಹೇಳ್ರಿ.
ಇವರು ಎತ್ತಿನ ವ್ಯಾಪಾರ ಮಾಡ್ತಾರೆ, ಎತ್ತ ಮಾಡ್ತಾರ, ಆಕಳಿಂದ ಮಾಡ್ತಾರ. ದೇವ್ರ ಗುಡ್ಡ ಜಾತ್ರೆ ಇರ್ತಾವ, ದೊಡ್ಡ ದೊಡ್ಡ ಸಂತೆಗೆಲ್ಲ ದೊಡ್ಡ ರೊಕ್ಕ ಹಾಕಿ ಒಂದೂರು ಎರಡು ಲಕ್ಷ ರೂಪಾಯಿ ಕೊಟ್ಟು ಹೋರಿ ಅದನ್ನ ಖರೀದಿ ಮಾಡ್ತಾರ, ಕೊಡ್ಸೋದು ತಗೊಂಡ್ ಮಾಡ್ತಾರ, ಅವರ ತರ್ತಾರೆ ಓನ್.
ಅವ ಅವ ಹಾಂ, ನೀವೇ ತರ್ತೀರಿ?
ಹ್ಞೂ,
ಹೋರಿ ಗಿರಿ ತರ್ತೀರಾ? ಅಣ್ಣ ನಂಬರ್ ಹೇಳ್ರಿ ನಿಮ್ದು, ಯಾರೋ ಬೇಕಂಗೆ ಕಾಂಟ್ಯಾಕ್ಟ್ ಮಾಡ್ಕೊಂತಾರೆ.
Eight nine seven one six eight two nine three four Vinod.
ಏನು ಹೆಸರು ನಿಮ್ದು? Vinod ಅಂತ. ಓಕೆ, ಅಣ್ಣನ ನಂಬರ್ ಕೇಳ್ಕ.
ಇವತ್ತೆರಡು ಜೋಡಿ ಆಕಳು ಕೊಟ್ಟೆ ಅವನವೇ ಅವು.
ನಿಮ್ಮ ಅಣ್ಣದ ಅಣ್ಣದ ವಿನೋದ್ ಅಣ್ಣದ ಒಂದು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿಗೆ ಜೋಡಿ ಕೊಟ್ಟಾರ ನೋಡ್ರಿ.
ಹಾಂ, ಅವನವೇ. ಹಾಂ, ಒಂದು ಮೂವತ್ತಾರು ಕೊಟ್ಟೆನ್ ಜೋಡಿ. ಹಾಂ, ಎರಡುವ.
ಓಕೆ, ಈಗ ಜಸ್ಟ್ ಅವ್ರದ್ದೇ ಕೊಟ್ಟಾರ ನೋಡ್ರಿ ವಿನಯ್ ಅಣ್ಣದು.
ಹ್ಞೂ, ಹಾಂ, ಅವ್ರದ್ದೇ ಆಕಳ ವ್ಯಾಪಾರನೂ ಮಾಡ್ತಾನೆ ಈಗ.
ಆಕಳ ವ್ಯವಹಾರ ಮಾಡ್ತಾರೆ, ಹೋರಿದು ಮಾಡ್ತಾರೆ. ಯಾರಿಗೆ ಬೇಕಂದ್ರೆ ವಿನೋದ್ ಅಣ್ಣ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಗೌಡ್ರೆ ಬರ್ರಿ. ಇಲ್ಲೊಂದು ಜಸ್ಟ್ ಮರಿ ಹಾಕಿದ್ ನೋಡ್ರಿ, ಮರಿ ಹಾಕಿರ್ಬೋದು. ಇಲ್ಲೊಂದು ಮರಿ ಹಾಕಿದ್ದೆ. ಅವು ರಕ್ತ ಐತೆ, ರಕ್ತ ತೋರ್ಸಂಗಿಲ್ಲ ತಡ್ರಿ, ಹತ್ರ ಹೋಗಂಗಿಲ್ಲ, ರಕ್ತ ಆಯ್ತಲ್ಲ, ರಕ್ತ ಬರ್ರಿ ಕೊಡ್ರಿ. ಅವು ರಕ್ತ ತೋರ್ಸಂಗಿಲ್ಲ ಹಂಗಾಗಿ. ಇಲ್ಲೊಂದು ಐತಲ್ರಿ, ಆಗ್ಲೇ ಮಾಡಿದ್ದು.
ಇದು ಆಗಲೇ ಐತೆ
ಓಕೆ,
ಈ ಥರ ಅಣ್ಣ ನೋಡಿ ಈಗ ಕರೆಕ್ಟ್ ಅದ್ರದ್ದು ಅದು ಕರ ಹೆಂಗೆ ಗೊತ್ತಾಗೋದು, ನೆಗ್ತೈತೆ ನೋಡ, ಅದು ನೆಗ್ತೈತೆ ಪಕ್ಕ ಅದು.
ಹಾಂ, ಅದ್ರ ಹತ್ರ ಹೆಂಗೆ ಗೊತ್ತು ಮಾಡ್ಕೋಬೇಕದು? ಹೌದು, ನೆಗ ಅದಿತ್ತು. ಹ್ಞೂ ಹ್ಞೂ
ಒಬ್ಬೊಬ್ರು ಆ ಕರ ಅಲ್ಲೇ ಇದ್ರು ಮುಗಿಸಿ ನೋಡಂಗಲ್ಲ, ಅವ್ರು ಬೇರೆ ತಂದು ಹಚ್ಚಿರ್ತಾರೆ.
ಹಾಂ
ಈಗ ನೋಡೋದು ಪ್ಯೂರ್ ಅದ್ರದ್ದು.
ಮಾರ್ಕೆಟ್ ಈ ಆಕಳ ಮಾರ್ಕೆಟ್ ಏನೇನು ಫ್ರಾಡ್ ಆಗ್ತೈತಿ ಗೌಡ್ರೆ?
ಹಾಂ, ಏನೇನಿಲ್ಲ ಅಣ್ಣ, ಅವು ತೊಡಿ ಕಟ್ಟಿರ್ತಾರೆ, ಯಾವ ಟೈಮ್ ಇದು ಮಾಡಿರ್ದು ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಬೇರೆ ಇರ್ತಾವೆ.
ಅವು ಕರನ್ನ ಬೇರೆ ಇರ್ತಾವೆ. ಆ ನಮ್ನಿ ಒಂದು ಸ್ವಲ್ಪ ತೊಡಿ ಕಟ್ಟಿ ಯಾವ ಟೈಮ್ ಕಟ್ಟಿದಾಗ ಅವು ಮೋಸ ಆಗ್ಬಿಡ್ತೈತೆ ರೈತರಿಗೆ. ನೋಡಿ, ಇದು ಕರೆಕ್ಟ್ ಐತಿ ಈಗ.
ಕರೆಕ್ಟ್ ಐತಿ. ಅದಕ್ಕೆ ಅದ್ರ ತಾಯಿ ಕರೆಕ್ಟ್, ತಾಯಿ ಪ್ರೀತಿ ಮಾಡೈತೆ.
ಈಗ ನೋಡಿ, ಅದ್ರ ತಾಯಿದ ಮಗ ಕರೆಕ್ಟ್ ಐತಿ ಈಗ.
ಹೌದು,
ಇದು ಏನು ಇದು ಫ್ರಾಡ್ ಇಲ್ಲ ಇದ್ರಾಗ, ಕರೆಕ್ಟ್ ಐತಿ ಈಗ.
ಫ್ರಾಡ್ ಇಲ್ಲ. ಹೌದು, ಇಲ್ಲ ಕರೆಕ್ಟ್ ಗೊತ್ತಾಗ್ಬಿಡುತ್ತೆ.
ನೋಡಿ, ಅಲ್ಲೇ ನಿಮ್ಗೆ ತೋರಿಸ್ಬಿಡ್ತೈತಿ.
ಹೌದು,
ನೀವು ಈ ಲೆಕ್ಕಾಚಾರ ಕಡೆಗೆ ಕರನ ಮುಂದಕ್ಕೆ ಎತ್ಕೊಂತ ಹೋಯ್ತು ಅಂದ್ರೆ ಅದು ಆಟೋಮೆಟಿಕ್ ಬಂದ್ಬಿಡ್ತೈತಿ.
ಅದು ಹಿಂದೆ ಬರ್ತೈತಿ. ಹೌದು ಹೌದು ಹೌದು, ಅದು ಅಲ್ಲ ಅಂತ ನೋಡ್ಕೊಂಡು ಒಯ್ರಿ.
ಇಲ್ಲಿ ಬರಲಿಲ್ಲ ಅಂದ್ರೆ ಅದ್ರಲ್ಲ ಒಂದು ಸ್ವಲ್ಪ ಫ್ರಾಡ್ ಹಾಕೋ ಸ್ವಲ್ಪ ನೋಡ್ಕೊಂತ ತಗೋಬೇಕು. ಈಗ ನೋಡಿ, ಅದು ಎಷ್ಟು ಪ್ರೀತಿ ಐತಿ ಅದ್ರ ಮೇಲೆ.
ಹೌದು, ಈ ವಿಡಿಯೋ ಫಿನಿಶ್ ಮಾಡೋ ಮುಂಚೆ ನಮ್ಮ ಗೌಡ್ರ ನಂಬರ್ ಕೊಡ್ತೀನಿ.
ಅದೇ ವಿಚಾರ ಆಕೈತಿ, ನೋಡ್ಕೊಂತ.
ಮತ್ತೆ ಎರಡು ಆಕಳ ಅಲ್ಲಿ ಕಾಣೋದ ಬರೀಲ್ಲ ಗೌಡ್ರೆ. ಇದು ಈ ಟೈಪ್ ನೀವು ಮಾರ್ಕೆಟಿಗೆ ಬಂದುಬಿಟ್ರೆ ನಿಮಗೆ ಈ ಟೈಪ್ ಐತಲ್ಲ, ನಮ್ಮ ಗೌಡ್ರೆ ಹೇಳ್ಬಿಡ್ತಾರೆ ನೋಡ್ರಿ, ಈ ಟೈಪ್ ಫ್ರಾಡ್ ಆಗೋದು, ಅದು ಕೆಸಲು ಕಟ್ಟಿದ್ದು, ಇವೆಲ್ಲ ಏನೇನು ಇದಾವಲ್ಲ
ಓಸು ಗಬ್ಬ
ಇವೆಲ್ಲ ಓಸು ಗಬ್ಬು ವ್ಯಾಪಾರ ಆಗವ ಆ್ಯಕ್ಚುಲಿ. ಇವು ಆ ವ್ಯಾಪಾರ ಆಗಿ ರೈತರು ಏನು ಮಾಡ್ಕಂದ್ರೆ ಕಟ್ಕೊಂಡಿರ್ತಾರೆ. ಓಕೆ, ಇಲ್ಲಿ ನೋಡ್ರಿ, ಎಲ್ಲ ವ್ಯಾಪಾರ ಮಾಡಿ ಎಲ್ಲ ರೈತರು ಕುತ್ಕೊಂಡ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ವ್ಯಾಪಾರ ಆಗತ್ತೆ ನೋಡ್ರಿ. ಹೋದ್ರಿ ದುಡ್ಡು ಗಿಡ್ಡು ಎಣಸದ ನೋಡ್ರಿ. ಓಕೆ, ಹಂಗಾಗಿ ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಕೊಡ್ರಿ ಒಂದ್ಸಲ ಲಾಸ್ಟ್ ನಿಮ್ಮ ನಂಬರ್ ಹೇಳ್ಬಿಡ್ರಿ.
ಎಪ್ಪತ್ತು ಹತ್ತೊಂಬತ್ತು ಐವತ್ತೈದು ಎಂಬತ್ನಾಲ್ಕು ಅರವತ್ತೆರಡು.
ಹ್ಞೂ ಹಾಂ, ಯಾರಿಗಾರ ಆಕಳ ಆಕಳ ಬೇಕು ಕೊಡಿಸ್ರಿ, ಮಾರ್ಕೆಟಿಗೆ ಬರ್ಬೇಕು ನೀವು.
ಬೇಕಾದ್ರೆ ಕೊಡಿಸ್ತಣ್ಣ.
ಹಾಂ, ಹೌದು
ಈಗ ನಾವು ಗ್ಯಾರಂಟಿ ಇರ್ತಾರೆ, ಗೊತ್ತಿರ್ತಾರಣ್ಣ. ಈಗ ಹೊಸಬ್ರು ಬಂದ್ರೆ ಏನಾಗ್ಬಿಡ್ತೈತಿ, ರೊಕ್ಕ ಇಸ್ಕೊಂಡು ಕಳಿಸ್ಬಿಡ್ತಾರೆ.
ಹೌದು ರೀ,
ನಾವು ಏನಾರು ಬಂದ್ರೆ ಏನಾರು ಹಿಂಗೆ ಹಿಂಗೆ ಆಗೈತಿ ಹಿಂಗಿಲ್ಲ ಸ್ವಲ್ಪ ಕನ್ವಿನ್ಸ್ ಮಾಡ್ಕೊಂಡು ಅವ್ರು ಬೇರೆದವ್ರಾಗಲಿ ಕೊಡ್ಸೋದು ತಗೊಂಡು ಏನಾರ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ಹೌದು. ಫ್ರಾಡ್ ಆಗೋದು ಸ್ವಲ್ಪ ಫ್ರಾಡ್ ಆಗೋದು ನಿಮಗೆ ಡೈರೆಕ್ಟ್ ಹೇಳ್ಬಿಡ್ತಾರೆ ಗೌಡ್ರು.
ಡೈರೆಕ್ಟ್ ಹೇಳ್ತಾರೆ ಅವರು. ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಎಲ್ಲ ಇರುತ್ತೆ. ಏನಾರ ಒಂದು ಸಮಸ್ಯೆ ಬಗೆಹರ್ಸಕ್ಕೆ ಬರ್ತದೆ ಆಟ.
ಹೌದು,
ಮತ್ತೆ ಗೊತ್ತಿಲ್ಲ ರೊಮೆಂಟಿಗೆ ಬಂದು ತಗೊಂಬಿಟ್ರೆ ಈಗ ಅವ್ರ ದುಡ್ಡು ಅವ್ರ ಕಡೆಗೆ, ಈ ಮಾಲ್ ಏನಾದ್ರೆ ಅನಿವಾರ್ಯ ಕಳೆದ ಕೊಡ್ಬೇಕಾಗೈತಿ.
ಹಾಂ, ಇವು ಅನಿವಾರ್ಯ. ಹೌದು ಹೌದು, ಕಳೆದು ಹಂಗಾಗಿ ಕಾಮೆಂಟ್ಸ್ ಆಗ್ತೈತಿ.
ಇಲ್ಲ ಅಂದ್ರೆ ಏನಾರ ಒಂದು ಸಮಸ್ಯೆ ಆಗೈತೆ. ಮತ್ತೆ ಏನು ಆಲ್ಮೋಸ್ಟ್ ಆಲ್ ಎಲ್ಲರ ತೊಡಿ ಕಟ್ಟಿ ತಗೊಬಿಟ್ಟು ಗಬ್ಬದದ್ದು ತಗೊಂಡ್ರೆ ನಿಮಗೆ ಸೇಫ್ಟಿ ಇರ್ತೈತಿ.
ಅದಕ್ಕೆ ನಮ್ಮ ಗೌಡ್ರ ನಂಬರ್ ಕೊಟ್ಟೇನಿ, ಯಾರಿಗೆ ಬೇಕು
ಇಲ್ಲ ತೊಡಿ ಕಟ್ಕೊಂಬಂದು ಸ್ವಲ್ಪ ಮೋಸ ಆಗ್ತಿರ್ತಾವೆ. ಸ್ವಲ್ಪ ಆಲ್ಮೋಸ್ಟ್ ಆಲ್ ಗಬ್ಬದ ತಗೋಬೇಕಂತ ಬೆಸ್ಟ್ ಆಟ.
ಗಬ್ಬ ಇರೋದು ತಗೊಳೋದು ಬೆಸ್ಟ್ ಅಂತೀರಿ. ಓಕೆ ಓಕೆ, ಇವತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ಮಾಡಿ.
ಮತ್ತೆ.
ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ಒಳಗೆ ನೋಡ್ತೀನಿ ಅಂದರೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends.